Hi hello friends, welcome to my channel Sony Dubai 28. ಇವತ್ತಿನ ಒಂದು ರೆಸಿಪಿ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ bili holige. ಇದೇನಪ್ಪ bili holige ಅಂತ ನೀವು ಅನ್ಕೋಬೋದು. ಇದೊಂದು ಸ್ಪೆಷಲ್ ಆಗಿರ್ತಕ್ಕಂಥ bili holige. ವೆರಿ ಈಸಿ, ಸಿಂಪಲ್ಲಾಗಿ ಅಷ್ಟು ಈಸಿಯಾಗಿ ನಾವು ಮಾಡ್ಬೋದು. ಮತ್ತು ಎಲ್ಲೇ ಮಾಡಬೇಕಾದ್ರೆ ಈ ಹೋಳಿಗೆ ಕಟ್ಟಾಗೋದಿಲ್ಲ, ಏನೂ ಇಲ್ಲ. ಸಾಫ್ಟ್ ಆಗಿರ್ತಕ್ಕಂಥ ಬಾಯಲ್ಲಿಟ್ಟರೆ ಕರಗುವಂಥ ಒಂದು bili holige. bili holige ಜೊತೆನೇ ಸೀಕರಣೆ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಅಂತ ಅನಿಸಿದರೆ, ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಹೋಳಿಗೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ನಾನು 1 ಕಪ್ ಅಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಂತೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದ್ಸತಿ ನಾವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೋಳಿಗೆ ಮಾಡುವ ಕನ್ಸಿಸ್ಟೆನ್ಸಿಗೆ ನಾವು ಇಲ್ಲ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ನಾರ್ಮಲಾಗಿ ಬೇಳೆ ಹೋಳಿಗೆ ಎಲ್ಲ ಮಾಡ್ತೀವಲ್ಲ, ಆ ಕನ್ಸಿಸ್ಟೆನ್ಸಲ್ಲಿ ಹಿಟ್ಟನ್ನು ನಾವು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಮಿದ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಈ ಒಂದು ಹೋಳಿಗೆ ತುಂಬ ಈಸಿಯಾಗಿರ್ತಕ್ಕಂಥ ಒಂದು ಹೋಳಿಗೆ, ಯಾರು ಬೇಕಾರಾದರೂ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಆ ಹಿಟ್ಟನ್ನು ನಾದಿಟ್ಟು ನಾವು ಸೈಡಿಗೆ ಇಟ್ಕೊಂಡು ಇಲ್ಲೇ ನಾವು ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 2 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. 1 ಕಪ್ಪು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀರು ಚೆನ್ನಾಗಿ ಕುದ್ಮೇಲೆ ಹಿಟ್ಟನ್ನು ನಾವು ಈ ರೀತಿ ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡ್ದೇ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಾಗಬಾರ್ದು. ಈ ರೀತಿ ನಾವು ಕೈ ಬಿಡ್ದೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ಇವಾಗ ಗಟ್ಟಿ ಆಗ್ತಾ ಇದೆ. ಇದೇನು ಅಂಟ್ಕೋದಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಬರ್ತದೆ ಸಾಫ್ಟಾಗಿ. ಈ ರೀತಿ ನೀವು ಕೈ ಬಿಡ್ದೇ ಈ ರೀತಿ ತಿರ್ಕೊಂಡ್ರೆ ಸಾಕು. ನೋಡ್ತಾ ಇದ್ರಲ್ಲ ಎಷ್ಟು ಇದು ಕಡಾಯಿನ ಬಿಡ್ತಾ ಇದೆ ಅಂತ. ಇವಾಗ ನಾವು ಆ ಮುಚ್ಚಳನ ಮುಚ್ಕೊಂಡು ಒಂದೆರಡು ನಿಮಿಷನ ಲೋ ಫ್ಲೇಮ್ದಲ್ಲಿ ನಾವು ಇದನ್ನು ಈ ಹಿಟ್ಟನ್ನು ಬೇಯಿಸ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ, ಕೈ ಕೂಡ ಅಂಟ್ಕೋತಾ ಇಲ್ಲ. ಇವಾಗ ನಾವು ಹಿಟ್ಟನ್ನು ಆರೋಕೆ ಸೈಡಿಗೆ ಇಡೋಣ. ಇಲ್ಲಿ ಮಾವಿನಕಾಯಿ ಸೀಕರಣೆನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮಾವಿನಕಾಯಿ ಸೀಕರಣೆ ಮಾಡಲಿಕ್ಕೆ ನಾನು 2 ಮಾವಿನಕಾಯಿನ ತೊಗೊಂಡಿದ್ದೀನಿ, ಹಣ್ಣಾಗಿರ್ತಕ್ಕಂಥದ್ದು. ಈ ಮೇಲೆ ಭಾಗನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇದನ್ನು ಮೇಲಿನ ಭಾಗನ ತಕ್ಕೊಂಡು ಇವಾಗ ನಾನು ಪೀಸ್ ಮಾಡಿಕೊಂಡು ಈ ಮಧ್ಯದಲ್ಲಿ ಭಾಗನ ನಾನು ಈ ನೈಫ್ನಿಂದ ಕಟ್ ಮಾಡಿ ತಗೋತಾ ಇದ್ದೀನಿ. ನಾನಿಲ್ಲೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಮ್ಯಾಂಗೋ ರಸನ ರೆಡಿ ಮಾಡ್ತಾ ಇರೋದು ನಾನು. ಇವಾಗ ಎಲ್ಲವನ್ನು ಒಳಗಿಂದೆಲ್ಲ ಮ್ಯಾಂಗೋ ಇನ್ಸೈಡ್ದೆಲ್ಲ ತಕ್ಕೊಂಡಾಯಿತು. ಮಿಕ್ಸಿಗೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. 3 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಇಂಚಷ್ಟು ಸಾಲ್ಟ್ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ನಾನು ಇಲ್ಲೇನ ಪ್ಯೂರಿನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೀವು ಜಾಸ್ತಿ ಸ್ವೀಟ್ ತಿಂತಾ ಇದ್ದರೆ ನೀವು ಸಕ್ಕರೆಯನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇವಾಗ ಟೋಟಲಾಗಿ ಮಾವಿನಕಾಯಿ ಸೀಕರಣೆ ರೆಡಿಯಾಗಿದೆ.
ಇವಾಗ ನಾವು ಹೋಳಿಗೆಯನ್ನು ಮಾಡೋಣ. ಇಲ್ಲೇ ಹಿಟ್ಟು ಕೂಡ ಚೆನ್ನಾಗಿ ಆರಿದೆ. ಈಗ ಕೈಗೆ ಸ್ವಲ್ಪ ನಾವು ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಮಿದ್ಕೋಬೇಕು, ಸಾಫ್ಟ್ ಆಗಬೇಕಲ್ವ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಸ್ಟಫಿಂಗು ರೆಡಿಯಾಗಿದೆ. ನೀವು ಹೋಳಿಗೆನ ಯಾವ ಸೈಜಲ್ಲಿ ಮಾಡ್ತಾರೆ ಆ ಸೈಜಲ್ಲಿ ನಾವು ಇವನ್ನ ಉಂಡೆಗಳನ್ನು ರೆಡಿ ಮಾಡಿಟ್ಕೊಳ್ಳೋಣ. ಸುಮಾರು ನಾನು ಆರು ಹೋಳಿಗೆ ಮಾಡ್ತಾಯಿದ್ದೀನಿ ಇದರಲ್ಲಿ, ದೊಡ್ಡ ದೊಡ್ಡದಾಗಿ. ನೀವು ಸಣ್ಣ ಸಣ್ಣದಾಗಿದ್ದರೆ ಸುಮಾರು ಒಂದು 10 ಹೋಳಿಗೆನಾದರೂ ಮಾಡ್ಬೋದು. ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ. ಇದನ್ನು ಕೂಡ ಒಂದ್ಸತಿ ನಾವು ಚೆನ್ನಾಗಿ ಮಿದ್ಕೊಳ್ಳೋಣ. ನೀವೆಷ್ಟು ಸ್ಟಫಿಂಗನ್ನು ಉಂಡೆ ತೊಗೊಂಡಿದ್ರು ಅದಕ್ಕೆ ತಕ್ಕಂತೆ ನೀವು ಈ ಹಿಟ್ಟನ್ನು ತೊಗೋಬೋದು. ಇಲ್ಲ ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಗೊತ್ತಿಲ್ಲ ಅಂತಂದರೆ ಈ ಹಿಟ್ಟನ್ನು ಒಂದು ಸ್ವಲ್ಪ ನೀವು ಜಾಸ್ತಿ ಕೂಡ ತೊಗೋಬೋದು. ಈ ಹೋಳಿಗೆ ಮಾಡಲಿಕ್ಕೆ ನಾನಿಲ್ಲಿ ಪ್ಲಾಸ್ಟಿಕ್ ಸೀಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಹಿಟ್ಟನ್ನು ನಾನು ಒಂದು ಸ್ವಲ್ಪ ಕೈಯಿಂದ ದೊಡ್ಡದಾಗಿ ಮಾಡಿಕೊಂಡು ಅಕ್ಕಿ ಹಿಟ್ಟತ್ತಲ್ಲ ಸ್ಟಫಿಂಗ್ ಅದರೊಳಗೆ ಇಟ್ಕೊಂಡು ಈ ರೀತಿ ಮಧ್ಯದಲ್ಲಿ ಪ್ರೆಸ್ ಮಾಡ್ಕೊತ ನಮ್ಮ ತಮ್ಮನೇಲಿರುತ್ತಲ್ಲ ಅದನ್ನು ನಾನು ಪ್ರೆಸ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದು ರೌಂಡಾಗಿ ಬರ್ತಾ ಇದೆ ಅಂತ. ಈ ರೀತಿ ಮಾಡೋದ್ರಿಂದ ಸ್ಟಫಿಂಗು ಒಳಗಡೆ ಎಲ್ಲ ಕಡೆನೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಮಾಡಬೇಕಾದ್ರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಅಂತ ಏನೂ ಬರೋದಿಲ್ಲ, ಚೆನ್ನಾಗಿ ಬರುತ್ತೆ ಅಂತ. ಇಲ್ಲ ಅಂತಂದರೆ ನೀವು ಚಪಾತಿ ಆಕಾರದಲ್ಲಿ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಕೂಡ ಸ್ಟಫಿಂಗ್ ಇಟ್ಕೊಂಡು ನೀವು ಫಿಲಪ್ ಮಾಡ್ಕೋಬೋದು. ಇವಾಗ ನಾನು ಅದಕ್ಕೆ ಹಿಟ್ಟನ್ನು ಹಚ್ಕೋತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಂದರೆ ಅಕ್ಕಿ ಹಿಟ್ಟನ್ನು ಇದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಗೋಧಿ ಹಿಟ್ಟನ್ನಾದರೂ ಯೂಸ್ ಮಾಡ್ಕೋಬೋದು. ಈ ರೀತಿ ನಾನು ನಿಧಾನವಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ದಂಡಗ ಇರುತ್ತಲ್ಲ ಅದನ್ನು ನಾವು ಚೆನ್ನಾಗಿ ಒಂದು ಸೈಡ್ದಿಂದ ಲಟ್ಟಿಸ್ಕೋತಾ ಹೋಗಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡದು ಬೇಕಾದರೂ ನಾವು ಇದನ್ನು ಮಾಡ್ಕೋಬೋದು, ಈಸಿಯಾಗಿ ದೊಡ್ಡದಾಗುತ್ತೆ. ಇದು ಯಾವುದೇ ರೀತಿ ಕಟ್ಟಾಗೋದಿಲ್ಲ. ಈ ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದು ದೊಡ್ಡದಾಗಿ ಇದು ಸ್ಪ್ರೆಡ್ ಆಗಿದೆ ಅಂತ. ಇಲ್ಲಿ ಸೈಡಿಗೆ ಕೂಡ ನಾನು ತೆವೆನೂ ಚೆನ್ನಾಗಿ ಕಾಯೋಕ್ಕಿಟ್ಟಿದೆ, ಅದು ಚೆನ್ನಾಗಿ ಕಾದಿದೆ. ಇವಾಗ ಈ ಹೋಳಿಗೆನ ಅದ್ರ ಮೇಲೆ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪ ಇದು ಬಬಲ್ ಬರ್ತಾ ಇದೆ ಅಂತಂದರೆ ನಾವು ಟರ್ನ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಬೇಕಾಗೋದಿಲ್ಲ, ಏನಿಲ್ಲ. ಬೇಕಂದ್ರೆ ಹಚ್ಕೋಬೋದು, ಬಟ್ ಎಣ್ಣೆ ಇದರಲ್ಲಿ ಅಷ್ಟೊಂದು ಜರೂರತ್ತೇನು ಬೀಳೋದಿಲ್ಲ, ಯಾಕಂದರೆ ಆಲ್ರೆಡಿ ಇದು ಸಾಫ್ಟ್ ಆಗಿನೂ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಇದು ಎಷ್ಟು ಚೆನ್ನಾಗಿ ಕಲರ್ಫುಲ್ ಗೋಲ್ಡನ್ ಕಲರ್ ಮೇಲೆ ಬಂದಿದೆ, ಬೇಯ್ತಾ ಇದೆ ಅಂತ. ಎಷ್ಟು ಸೂಪರಾಗಿ ಉಬ್ತಿದೆ ಇದು. ನೋಡಿದ್ರೇ ಒಂಥರ ಖುಷಿ, ಇದು ಉಬ್ಬುದು ನೋಡಿದ್ರೇ ಒಂಥರ ಖುಷಿ, ಅಷ್ಟು ಚೆನ್ನಾಗಿ. ಹಾಗೆ ಇದು ಹೋಳಿಗೆ ಮಾಡೋಕಂದ್ರೆ ಸ್ವಲ್ಪನೂ ಬೇಜಾರಾಗೋದಿಲ್ಲ, ಇನ್ನೊಂದು ಖುಷಿ ಆಗುತ್ತೆ ಈ ಹೋಳಿಗೆ ಮಾಡಬೇಕಾದ್ರೆ. ಖಂಡಿತವಾಗ್ಲೂ ಈ ಬಿಳಿ ಹೋಳಿಗೆನ, ಅಕ್ಕಿ ಹೋಳಿಗೆನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಮನೆಯಲ್ಲಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ಸಾಫ್ಟ್ ಆಗಿರ್ತಕ್ಕಂಥ ಒಂದು ಹೋಳಿಗೆ ಇದು. ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದು ಉಬ್ಬಿ ಬಂದಿದೆ, ಒಂದು ಸ್ವಲ್ಪನೂ ಹರಿದಿಲ್ಲ. ಈ ಸ್ಪೂನ್ದಿಂದ ನಾನಿಲ್ಲಿ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟ್ ಆಗಿರ್ತಕ್ಕಂಥ ಹೋಳಿಗೆ ಇವಾಗ ಇಲ್ಲಿ ರೆಡಿಯಾಗಿದೆ. ಅದೇ ರೀತಿ ನಾನು ಎಲ್ಲ ಹೋಳಿಗೆ ಕೂಡ ಇಲ್ಲಿ ಮಾಡ್ಕೊಂಡಿದ್ದೀನಿ. ಒಂದು ಹೋಳಿಗೆ ಕೂಡ ಯಾವುದೇ ರೀತಿ ಇಲ್ಲಿ ಕಟ್ಟಾಗಿಲ್ಲ, ಸಾಫ್ಟ್ ಆಗಿರ್ತಕ್ಕಂಥ ಹೋಳಿಗೆ ರೆಡಿಯಾಗಿದೆ.
ಟೋಟಲ್ಲು ನಾನು 6 ಹೋಳಿಗೆ ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಹೇಳಿದ್ನೆಲ್ಲ, ಇಲ್ಲಿ ನಾನು ದೊಡ್ಡದಾಗಿ ಹೋಳಿಗೆ ಮಾಡ್ಕೊಂಡಿನಿ, ಅದಕ್ಕೆ 6 ಹೋಳಿಗೆ ಹಾಕಿದೆ. ನೀವು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡ್ರು 8ರಿಂದ 10 ಹೋಳಿಗೆನೂ ಆರಾಮಾಗಿ ಮಾಡ್ಕೋಬೋದು. ಮತ್ತು ಆ ಹೋಳಿಗೆಯನ್ನು ನಾನು ಸ್ವಲ್ಪ ಸ್ವಲ್ಪ ಹೊತ್ತು ಆದಮೇಲೆ ಇಲ್ಲಿ ನಿಮಗೆ ಹೋಳಿಗೆಯನ್ನು ತೋರಿಸ್ತಾ ಇದ್ದೀನಿ. ಫೋಲ್ಡ್ ಮಾಡಿ ಯಾವುದೇ ರೀತಿ ಬಿರುಸಾಗಿಲ್ಲ, ಕಟ್ಟಾಗಿಲ್ಲ, ಸಾಫ್ಟ್ ಆಗಿರ್ತಕ್ಕಂಥ ಒಂದು ಹೋಳಿಗೆ. ಈ ಹೋಳಿಗೆ ನೀವು 2 ದಿನ ಬಿಟ್ಟು ತಿಂದ್ರೂ ಇದೇ ರೀತಿ ಸಾಫ್ಟಾಗಿಯೇ ಇರುತ್ತೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಹೋಳಿಗೆ. ಇದರದ್ದು ಸೈಡು ಕಾಂಬಿನೇಷನ್ನು mavinakayi sikarane ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಕಾಂಬಿನೇಷನ್ನು. ಖಂಡಿತವಾಗ್ಲೂ ಟ್ರೈ ಮಾಡಿ, ಮನೆ ಮಂದಿಗೆಲ್ಲ ಮಾಡಿಕೊಡಿ, ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಈ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಅಂತ ಆಗಿದೆ ಅಂತ ಅನಿಸಿದೆ ನನಗೆ. ಇಷ್ಟ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. Thank you for watching.